ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು ದಾವಣಗೆರೆ ಬೆಣ್ಣೆ ದೋಸೆ ಮತ್ತು ಮಸಾಲೆ ಬೆಣ್ಣೆ ದೋಸೆ ಮಾಡಿ ತೋರಿಸ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಮಸಾಲ ಬೆಣ್ಣೆ ದೋಸೆ ತೋರಿಸ್ತಾಯಿದ್ದೀನಿ. ಕಾಯಿ ಚಟ್ನಿ, ಪಲ್ಯ, ಆಲೂಗಡ್ಡೆ ಪಲ್ಯ, ಕೆಂಪು ಚಟ್ನಿ. ನೋಡಿ, ಇದು ಕೆಂಪು ಚಟ್ನಿ. ಹೋಟ್ಲಲ್ಲಿ ಪುಡಿ ಹಾಕ್ಕೊಡ್ತಾರಲ್ಲ ಮಸಾಲೆ ದೋಸೆಗೆ, ಆ ಥರ ಪುಡಿನೂ ಹಾಕಿ ಮಸಾಲೆ ದೋಸೆ ಮಾಡಿದ್ದೀನಿ. ನೋಡಿ, ಇದು ಬರೀ ಬೆಣ್ಣೆ ದೋಸೆ, ಇದು ಅದು ಮಸಾಲ ಬೆಣ್ಣೆ ದೋಸೆ. ನೋಡಿ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ, ಬೆಣ್ಣೆ ಹಾಕಿ ಇದು ಬೆಣ್ಣೆ ದೋಸೆ ಅಂತಾರೆ ಇದನ್ನು. ತುಂಬ ಟೇಸ್ಟಿಯಾಗಿರುತ್ತೆ. ಎರಡು ಥರನೂ ನಾನು ಮಾಡಿ ತೋರಿಸಿದ್ದೀನಿ. ನೋಡಿ, ಇದು ಮಸಾಲ ದೋಸೆ, ಮಸಾಲ ಬೆಣ್ಣೆ ದೋಸೆ ಅಂತಾರೆ ಇದನ್ನು. ಇದಕ್ಕೆ ಪುಡಿ, ಕೆಂಪು ಚಟ್ನಿ ಎಲ್ಲ ಹಾಕ್ತಾರೆ. ಅದಕ್ಕೆ ಬರೀ ಬೆಣ್ಣೆ ದೋಸೆಗೆ ಅದಕ್ಕೆ ಪುಡಿ, ಕೆಂಪು ಚಟ್ನಿ ಏನು ಹಾಕಲ್ಲ. ಬನ್ನಿ, ಇದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು 4 ಲೋಟ ರೇಷನ್ ಅಕ್ಕಿ ತಗೊತಿದ್ದೀನಿ. ನೋಡಿ, 2 ಲೋಟ ಹಾಕಿದೆ, 3, ಒಟ್ಟು ಟೋಟಲ್ 4 ಲೋಟ ರೇಷನ್ ಅಕ್ಕಿ. 4 ಲೋಟ ರೇಷನ್ ಅಕ್ಕಿಗೆ 1 ಲೋಟ ಉದ್ದಿನಬೇಳೆ ಹಾಕಿದ್ದೀನಿ. ನೋಡಿ, ಒಂದು 3 ಸ್ಪೂನು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಇಲ್ಲಿ 3 ಸ್ಪೂನು, ಒಟ್ಟು 3 ಸ್ಪೂನ್ ಮೆಂತ್ಯಕಾಳು ಹಾಕಿದೆ. ಈಗ ಕಡಲೆಬೇಳೆ ಹಾಕೋಣ, ಒಂದು 4 ಸ್ಪೂನು ಕಡಲೆಬೇಳೆ ಹಾಕೋಣ. ನೋಡಿ, ನಾನಿಲ್ಲಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಟೋಟಲ್ ಇದು 4 ಸ್ಪೂನು ಕಡಲೆಬೇಳೆ ಹಾಕಿದೆ. ಅವಲಕ್ಕಿನೂ ಅಷ್ಟೇ, ಅವಲಕ್ಕಿನೂ 4 ಸ್ಪೂನ್ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ಪೂನು ನೀವು 4 ಸ್ಪೂನ್ ಅವಲಕ್ಕಿ ಹಾಕಿ 1 ಸ್ಪೂನು ಸಬ್ಬಕ್ಕಿ ಇದ್ದರೆ ಸೇರಿಸ್ಕೋಬೋದು. ನಾನು ಸಬ್ಬಕ್ಕಿ ಹಾಕ್ತಾಯಿಲ್ಲ ಇವತ್ತು. ನೋಡಿ, ಇಲ್ಲಿ ನಾನು ನೆನೆ ಹಾಕಿದ್ದೆ, ತೊಳೆದು ಚೆನ್ನಾಗಿ ನೆಂದಿದ್ದಾವೆ. ಒಂದು 4ರಿಂದ 5 ಅವರ್ ನೆನೆ ಹಾಕಿದ್ದೆ ತೊಳೆದು, ಈಗ ನೆಂದಿದ್ದಾವೆ. ಇವನ್ನ ನೀರು ಬಸ್ಕೊಂಡು ತಗೊಂಬರೋಣ. ನೋಡಿ, ನಾನು ನೀರು ಬಸ್ಕೊಂಡು ತಗೊಂಬಂದೆ. ಈಗ ನಾನು ರುಬ್ಬಕ್ಕೆ ಹಾಕಂತೀನಿ ಮಿಕ್ಸಿಗೆ. ನೀವು ಗ್ರೈಂಡರಲ್ಲಾದರೂ ರುಬ್ಕೋಬೋದು, ಮಿಕ್ಸಿಯಲ್ಲಾದರೂ ರುಬ್ಕೋಬೋದು. ಒಟ್ಟು ಸಣ್ಣಕ್ಕೆ ರುಬ್ಕೋಬೇಕು. ನೋಡಿ, ನಾನು ಮಿಕ್ಸಿ ಮಾಡ್ಕೊತಿದ್ದೀನಿ. ಆಯಿತು ಮಿಕ್ಸಿ ಮಾಡಿದ್ದು. ಇದನ್ನೊಂದ್ಸಲ ಚೌಟಿಂದ ಕ್ಲೀನಾಗಿ ಕಲಸಿ ಮುಚ್ಚಿಡೋಣ. ಚೆನ್ನಾಗಿ ಉಬ್ಬಿ ನೆನೆಯುತ್ತೆ. ಈ ಥರ ಕಲಸಿ ಮುಚ್ಚಿಟ್ರೆ ಒಂದು ತಟ್ಟೆ ಮುಚ್ಚಿ ನೆನೆಯಕ್ಕೆ ಬಿಡೋಣ. ಬೆಳಿಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಇಲ್ಲಿ ನಾನು ರಾತ್ರಿ ಮುಚ್ಚಿಟ್ಟಿದ್ದೆ. ಆ ಪ್ಲೇಟ್ ಚಿಕ್ಕದಾಗತ್ತಂತ ನಾನು ಇದು ಬೇರೆ ಪ್ಲೇಟ್ ಮುಚ್ಚಿ ಇಟ್ಟಿದ್ದೆ. ನೋಡಿ ಹೆಂಗೆ ಉಬ್ಬಿದೆ.
ನೋಡಿ, ನೊರೆ ನೊರೆ ಟೈಪು ತುಂಬ ಚೆನ್ನಾಗೇ ನೆಂದಿದೆ. ನೋಡಿ, ಇಷ್ಟೊಂದು ಹಿಟ್ಟಿದೆಯಲ್ಲ, ಇದನ್ನೆಲ್ಲ ಕ್ಲೀನಾಗೆ ಚೌಟಿಂದ ಕೈಯಾಡಿದರೆ ಎಷ್ಟು ಕಡಿಮೆ ಆಗುತ್ತೆ ನೋಡಿ ನೀವೇ. ಎಷ್ಟೊಂದು ಹಿಟ್ಟಾಗಿದೆ ಅಂತ ಅನ್ನೋಂಗೆ ಕಾಣಿಸುತ್ತೆ ತುಂಬಾ. ನೋಡಿ ಎಷ್ಟು ಒಳಗೋಗುತ್ತೆ, ಅಷ್ಟು ಚೆನ್ನಾಗೆ ಉಬ್ಬಿ ನೆಂದಿದೆ ಹಿಟ್ಟು. ಈ ಥರ ಎಲ್ಲನ ಒಂದ್ಸಲಿ ಚೌಟಿಲೆಲ್ಲ ಕೈಯಾಡಿದರೆ ಕಡಿಮೆ ಆಗುತ್ತೆ. ನೋಡಿ ಎಷ್ಟು ಕಡಿಮೆ ಆಯಿತು ನೋಡಿ. ಈಗ ನೋಡಿ, ಒಂದು ಸಣ್ಣದ ಬಟ್ಲಿಲಿ ಚಿರೋಟಿ ರವೆ ತಗೊಂಡಿನಿ. ಒಂದು 50 ಗ್ರಾಮು ಚಿರೋಟಿ ರವೆ, ಒಂದು 50 ಗ್ರಾಮು ಮೈದಾ ಹಿಟ್ಟು, ಇದು ಎರಡನ್ನೂ ಸೇರಿಸ್ಕೊಳ್ಳೋಣ. ಹೋಟ್ಲಲ್ಲಿ ಬೆಳಿಗ್ಗೆ ಮಾಡ್ಬೇಕಾರ ಒಂದು 50 ಗ್ರಾಮು ಅವರು ಎಷ್ಟಕ್ಕೆ ಹಾಕಿರ್ತಾರೋ ಅಷ್ಟು ಒಟ್ಟು ಮಿಕ್ಸ್ ಮಾಡ್ಕೊತಾರೆ. ನಾನಿಲ್ಲಿ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. 50 ಗ್ರಾಮು ಇದು ಹಾಕಿನಿ ಚಿರೋಟಿ ರವೆ, 50 ಗ್ರಾಮು ಮೈದಾ ಹಿಟ್ಟು ಹಾಕಿದ್ದೀನಿ. ನೋಡಿ, ಹಾಕಿ ಮಿಕ್ಸ್ ಮಾಡಿ ನಾನು ಅರ್ಧ ಹಿಟ್ಟು ತೆಗೆದಿಕ್ತಾಯಿದ್ದೀನಿ. ನನಗೆ ಅರ್ಧ ಹಿಟ್ಟು ಸಾಕು. ಇಲ್ಲಿ ಬೌಲಲ್ಲಿ ಅರ್ಧ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಹಿಟ್ಟು ಅದನ್ನು ನಾನು ಒಂದು ಸಣ್ಣ ಬೌಲಿಗೆ ಹಾಕಿ ಫ್ರಿಜ್ಜಿಗೆ ಇಡ್ತೀನಿ. ನೋಡಿ, ಇಲ್ಲಿ ನಾನು ಒಂದು 2 ಗಡ್ಡೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಉದ್ದುದಕ್ಕೆ ಇದು ಲೇಸಾಗಿ ಕಟ್ ಮಾಡಿ ಇಟ್ಕೋಬೇಕು. 2 ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು 7-8 ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಈರುಳ್ಳಿನ ಬೇಯಕ್ಕೆ ಹಾಕ್ಕೊಂತಿದ್ದೀನಿ. ಬಿಸಿನೀರಲ್ಲಿ ಸ್ವಲ್ಪ ಇದನ್ನ ಬೇಯಿಸ್ಕೋಬೇಕು, ಒಂದೇ ಒಂದು ಕುದಿ. ತುಂಬ ಬೇಯ್ಸೋಕೆ ಹೋಗಬೇಡಿ, ತುಂಬ ಬೇಯಿಸಿದರೆ ಮೆತ್ತಗಾಗಿರುತ್ತೆ, ಟೇಸ್ಟ್ ಅನಿಸಲ್ಲ ಆಲೂಗಡ್ಡೆ ಪಲ್ಯ. ಇಲ್ಲಿ ನೋಡಿ, ನಾನು ಒಂದು 5-6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತಿದ್ದೀನಿ ಚಟ್ನಿಗೆ. ಹೋಟ್ಲಲ್ಲಿ ಇದೇ ಥರನೇ ಹಸಿಮೆಣ್ಸಿನ್ಕಾಯಿನ ಬೇಯಿಸಿ ಹಾಕ್ತಾರೆ. ನಾವು ಮನೇಲಿ ಹುರಿತೀವಿ, ಅವರು ಹೋಟ್ಲಲ್ಲಿ ಈ ಥರ ಈರುಳ್ಳಿ ಜೊತೆಗೆ ಹಸಿಮೆಣ್ಸಿನ್ಕಾಯಿನ ಬೇಯಿಸಿ ಚಟ್ನಿಗೆ ಹಾಕ್ತಾರೆ. ಇದು ದಾವಣಗೆರೆ ಬೆಣ್ಣೆ ದೋಸೆ ಆಗಿದ್ದರಿಂದ ನಾನು ಹಸಿಮೆಣ್ಸಿನ್ಕಾಯಿನ ಬೇಯಿಸ್ತಾ ಇದ್ದೀನಿ, ಇಲ್ಲಾಂದರೆ ನಾನು ಹುರ್ಕೊತ ಇದ್ದೆ. ನೋಡಿ, ಇಲ್ಲಿ ಆಯಿತು. ಹಸಿದು ಹಾಕ್ತಾರೆ, ಹಸಿದು ಹಾಕಿದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಇಲ್ಲ ಈ ಥರ ನೀರಾಗಾತು ಬೇಯಿಸ್ಕೋಬೇಕು, ಇಲ್ಲಾಂದರೆ ಹುರ್ಕೋಬೇಕು, ಹಂಗಾದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ಇಲ್ಲಿ ನೋಡಿ, ನಾನು ಪಲ್ಯಗೆ ಒಗ್ಗರಣೆ ಹಾಕ್ಕೊಂತಿದ್ದೀನಿ. ಈಗ ಸ್ಟೌವಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿದೆ. ಸ್ಟವ್ ಮೇಲೆ ಇದು ಪಾನ್ ಇಟ್ಟು ನೋಡಿರಿ, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಸಾಸಿವೆ ಹಾಕಿನಿ. ನೋಡಿ, ಇದು ಸಾಕು. ಈಗ ಈರುಳ್ಳಿ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ. ಅದನ್ನು ಹಾಕಿ ಒಂದ್ಸಲ ಕೈಯಾಡಿ, ನಿಮಗೆ ಉಪ್ಪು ಬೇಕಾದರೆ ಸೇರಿಸ್ಕೊಳ್ಳಿ. ನಾನು ಆಲೂಗಡ್ಡೆಗೂ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ, ಇಲ್ಲಿ ಈರುಳ್ಳಿಗೂ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಆಲೂಗಡ್ಡೆ ಹಾಕ್ಕೊಂತಿದ್ದೀನಿ ನಾನು.
ಈಗ ಆಲೂಗಡ್ಡೆ ಸೇರಿಸಿಂದೆ. ಇದಕ್ಕೇನು ಕೊತ್ತಂಬರಿ ಕರಿಬೇವು ಏನು ಆ್ಯಡ್ ಮಾಡಲ್ಲ, ಇಷ್ಟೇ. ಇದು ಆಲೂಗಡ್ಡೆ ಪಲ್ಯ, ಸಪ್ಪೆ ಪಲ್ಯ ಅಂತಾರೆ ಇದನ್ನು. ಉಪ್ಪು, ಇದಕ್ಕೆ ಇದು ಈರುಳ್ಳಿ, ಇದು ಆಲೂಗಡ್ಡೆ ಅಷ್ಟೇ ಹಾಕೋದು ಇದಕ್ಕೆ.
ಬನ್ನಿ ಈಗ ಚಟ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ, ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ ಸ್ವಲ್ಪ. ಇದಕ್ಕೆ ಕೊತ್ತಂಬರಿ ಕರಿಬೇವು ಆಪ್ಷನಲ್ಲು, ಹಾಕಲ್ಲ ಹೋಟ್ಲಲ್ಲಿ. ಹಸಿ ಕೊಬ್ಬರಿ, ಬೆಳಗಡ್ಡೆ, ಏಲಕ್ಕಿ 1 2 ಲವಂಗ, ಒಂದು ಸ್ವಲ್ಪ ಚಕ್ಕೆ ಹಾಕ್ತಾರೆ. ನಾನಿಲ್ಲಿ ಚಕ್ಕೆ ಹಾಕ್ತಿಲ್ಲ, ಗ್ಯಾಸ್ ಆಗುತ್ತೆ ಅಂತ. ನೋಡಿ, ಜಾಸ್ತಿ ಮಸಾಲೆ ತಿಂದರೆ ಗ್ಯಾಸ್ ಎದೆ ಉರಿಯುತ್ತೆ ಅಂತ ನಾನು ಸ್ವಲ್ಪ ಚಕ್ಕೆ ಹಾಕ್ತಾಯಿಲ್ಲ. ನೋಡಿ, ಇಲ್ಲಿ ಒಂದು ಏಲಕ್ಕಿ ತೊಗೊಂಡಿದ್ದೀನಿ, 2 ಲವಂಗ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲು ತೆಂಗಿನಕಾಯಿ ತಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಕರಿಬೇವು ಆಪ್ಷನಲ್ಲು, ನಿಮಗಾಗಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಹಾಕಲ್ಲ ಇದಕ್ಕೇನು. ಇಷ್ಟೇ ನೋಡಿ, ತೆಂಗಿನಕಾಯಿ ಅರ್ಧ ಬಟ್ಲು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಅಷ್ಟೇ ಹಾಕೋದವರು, ಉಪ್ಪು ಅಷ್ಟೇ ಹಾಕೋದು. ಇಲ್ಲಿ ನಾನು ಎಕ್ಸ್ಟ್ರಾ ಕೊತ್ತಂಬರಿ ಕರಿಬೇವು ಹಾಕಿದ್ದೀನಿ, ಅದನ್ನೇನು ಹಾಕೋಕ್ಕೆ ಹೋಗಬೇಡಿ. ನಾನು ಮನೇಲಿತ್ತು ಅದಕ್ಕೆ ಸುಮ್ಮನೆ ಸ್ವಲ್ಪ ಇತ್ತಲ್ಲ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ, ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ಕರಿಬೇವು ಹಾಕಿದೆ, ಸ್ವಲ್ಪ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಸ್ವಲ್ಪ ಉಪ್ಪು ಹಾಕೋಣ. ಹೋಟ್ಲಲ್ಲಿ ಕೊತ್ತಂಬರಿ ಕರಿಬೇವು ಹಾಕಲ್ಲ ಈ ಚಟ್ನಿಗೆ, ತೆಂಗಿನಕಾಯಿ ಅಷ್ಟೇ ಹಾಕೋದು, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಏಲಕ್ಕಿ, ಲವಂಗ, ಬೆಳಗಡ್ಡೆ ಅಷ್ಟೇ ಹಾಕೋದವರು. ನೋಡಿ, ಇಲ್ಲಿ ನಾನು ಚಟ್ನಿ ರುಬ್ಕೊತಿದ್ದೀನಿ. ಆಯಿತು ಚಟ್ನಿ, ಅದು ಜಾರ ಆಗಲಿಲ್ಲ ಅಂತ ಬೇರೆ ಜಾರಿಗೆ ನಾನು ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡೆ. ನೋಡಿ ನೋಡಿ ಚಟ್ನಿ ರೆಡಿ ಆಯಿತು. ಈಗ ಬನ್ನಿ ಕೆಂಪು ಚಟ್ನಿ ಮಾಡೋದು ಹೇಗಂತ ನೋಡ್ಕೊಂಬರೋಣ.
ನೋಡಿ, ಇಲ್ಲಿ ನಾನು ಬಿಸಿನೀರು ಕಾಸ್ಕೊಂಡು ಇಲ್ಲಿ 2 ಇಡೀ ಒಣ ಮೆಣಸಿನ್ಕಾಯಿನ ನಾನು ಬಿಸಿನೀರಿಗೆ ಸೇರಿಸಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿನ ಕೆಂಪು ಚಟ್ನಿಗೆ. ಈಗ ಸಾಕು, ನೆಂದಿದೆ. ನಾನು ಕಾಲು ಗಂಟೆ ನೆನೆಯಿಟ್ಟಿದ್ದೆ ಬಿಸಿನೀರಲ್ಲಿ. ಬಿಸಿನೀರಲ್ಲಿ ನೆನೆಕ್ಕಿದ್ರೆ ಬೇಗ ನೆನೆಯುತ್ತೆ. ನೋಡಿ, ಇಲ್ಲಿ ನಾನು ಒಂದು 2 ಗಡ್ಡೆ ಬೆಳಗಡ್ಡೆ ಹಾಕಿದೆ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದೆ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡೆ. ಇಲ್ಲಿ 2 ಲವಂಗ ತಗೊಂಡಿದ್ದೀನಿ, ಒಂದು ಏಲಕ್ಕಿ ತಗೊಂಡಿದ್ದೀನಿ, ಅದನ್ನು ಸೇರಿಸೋಣ. ನೋಡಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ 1 ಸ್ಪೂನು. ಈಗ ಇದನ್ನ ರುಬ್ಕೊಂಬರೋಣ. ನೋಡಿ, ಇದನ್ನ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ.
ನೋಡಿ, ಇಲ್ಲಿ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಆವಾಗ ಜಾರ್ ತುಂಬಿತ್ತು, ಉಪ್ಪು ಹಾಕೋಕ್ಕಾಗಲಿಲ್ಲ, ತುಂಬ ಜಾರ್ ತುಂಬಿತ್ತು. ನೋಡಿ, ಈಗ 1 ಸ್ಪೂನು ಉಪ್ಪು ಹಾಕಿದೆ. ನೋಡಿ, ಇದು ದೋಸೆಗೆ ಇದೇ ಥರನೇ ಕೆಂಪು ಚಟ್ನಿ ಮಾಡೋದು. ಊಟಕ್ಕೆ ಬೇರೆ ಕೆಂಪು ಚಟ್ನಿ ಮಾಡ್ತಾರೆ. ನಾನು ಊಟಕ್ಕೆ ಬೇಕಾದರೆ ನಂದು ಹಳೆ ವೀಡಿಯೋದಲ್ಲಿ ನೋಡ್ಬೋದು ನೀವು, ಅದ್ರದ್ದು ವಿಡಿಯೋ ಇದೆ ನೋಡಿ. ಹಳೆ ವಿಡಿಯೋದಲ್ಲಿ ಕೆಂಪು ಚಟ್ನಿ, ಊಟಕ್ಕೆ ಕೆಂಪು ಚಟ್ನಿ ಯಾವ ಥರ ಮಾಡೋದಂತ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಕೆಂಪು ಚಟ್ನಿ ಮಾಡಿ ತೋರಿಸಿದ್ದೀನಿ. ಇದು ದೋಸೆಗೆ ಇಡ್ಲಿಗೆ ಬರುತ್ತೆ ಅಷ್ಟೇ. ನೋಡಿ, ಇಲ್ಲಿ ನಾನು ದೋಸೆ ಹಾಕ್ಕೊಂತಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ನೀವು ಇನ್ನೂ ಕಲರ್ ಬೇಕಾದರೆ 1 ಸ್ಪೂನು ಸಕ್ಕರೆ ಹಾಕ್ಕೋಬೋದು. 1 ಸ್ಪೂನ್ ಸಕ್ಕರೆ ಸೇರಿಸಿದರೆ ತುಂಬ ಕಲರ್ ಜಾಸ್ತಿ ಬರುತ್ತೆ. ನಾನು ಸಕ್ಕರೆ ಹಾಕಿಲ್ಲ. ನೋಡಿ, ಇಲ್ಲಿ ಬೆಣ್ಣೆ ಹಾಕ್ತಾಯಿದ್ದೀನಿ. ಹೋಟ್ಲಲ್ಲಿ ಸಕ್ಕರೆ ಸೇರಿಸ್ತಾರೆ ಕಲರ್ ಜಾಸ್ತಿ ಬರುತ್ತೆ ಅಂತ. ನೋಡಿ, ನಾನಿಲ್ಲಿ ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಇದು ಬೆಣ್ಣೆ ದೋಸೆ, ಬೆಣ್ಣೆ ಮಸಾಲ ದೋಸೆಗೆ ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಈಗ ಕೆಂಪು ಚಟ್ನಿ ಹಚ್ತಾ ಇದ್ದೀನಿ. ನೋಡಿ, ನಾನು ಕೆಂಪು ಚಟ್ನಿ ಮಾಡಿಟ್ಕೊಂಡಿದ್ನಲ್ಲ, ಆ ಕೆಂಪು ಚಟ್ನಿನ ಸೇರಿಸ್ತಾ ಇದ್ದೀನಿ. ನೋಡಿ, ತುಂಬ ಟೇಸ್ಟಾಗಿರುತ್ತಿದು. ಮಸಾಲ ಬೆಣ್ಣೆ ದೋಸೆ ಅಂದರೆ ತುಂಬ ಟೇಸ್ಟ್ ಇರುತ್ತಿದು. ನೋಡಿ, ನಾನು ಬೆಣ್ಣೆ ಹಾಕಿ ಮೇಲೆ ಕೆಂಪು ಚಟ್ನಿ ಹಾಕಿ ಎಲ್ಲ ಸ್ಪೂನಿಂದ ಎಲ್ಲ ತುಂಬ ಹಚ್ಚಿದೆ. ನೋಡಿ, ಇಲ್ಲಿ ನಾನು ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಇದು ಹೋಟ್ಲಲ್ಲಿ ಬೆಣ್ಣೆ ಮಸಾಲೆ ದೋಸೆಗೆ ಇಲ್ಲಿ ಮಸಾಲೆ ಪುಡಿ ಹಾಕ್ತಾರಲ್ಲ, ಆ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ತುಂಬ ಟೇಸ್ಟ್ ಇರುತ್ತೆ ಈ ಮಸಾಲೆ ಪುಡಿ ಹಾಕೋದ್ರಿಂದ. ಕೆಂಪು ಚಟ್ನಿ ಮಸಾಲೆ ಪುಡಿನೇ ಇದಕ್ಕೆ ಮಸಾಲೆ ದೋಸೆಗೆ ಟೇಸ್ಟ್ ಕೊಡೋದು. ನೋಡಿ, ಇಲ್ಲಿ ಆಲೂಗಡ್ಡೆ ಪಲ್ಯ ಹಾಕ್ತಾಯಿದ್ದೀನಿ. ಇದು ಆಯಿತು. ಇದು ಮಸಾಲ ಬೆಣ್ಣೆ ದೋಸೆ ಇದು.
ಈಗ ಇನ್ನೊಂದು ದೋಸೆ ಹಾಕ್ಕೊಳ್ಳೋಣ. ನೋಡಿ, ನಾನೀಗ ಇನ್ನೊಂದು ದೋಸೆ ಹಾಕ್ಕಂತಿದ್ದೀನಿ. ಇದು ಬೆಣ್ಣೆ ದೋಸೆಗೆ. ನೋಡಿ, ಒಂದು ಮಸಾಲೆ ಬೆಣ್ಣೆ ದೋಸೆ ತೋರಿಸಿದ್ದೀನಿ, ಒಂದು ಬೆಣ್ಣೆ ದೋಸೆ ತೋರಿಸಿದ್ದೀನಿ. ನೋಡಿ, ನೀವು ಇನ್ನೂ ತುಂಬ ಕಲರ್ ಬೇಕಂದರೆ ನೀವು ಶುಗರು ಆ್ಯಡ್ ಮಾಡ್ಬೋದು. 2 ಸ್ಪೂನು ಹಿಟ್ಟಿಗೆ. ನಾವು ಬೆಳಗ್ಗೆ ಹಿಟ್ಟೆ ದೋಸೆ ಹಾಕ್ತೀವಲ್ಲ, ಆವಾಗ 2 ಸ್ಪೂನು ಸಕ್ಕರೆನ ಹಾಕ್ಕೋಬೋದು. ನಾನು ಸಕ್ಕರೆ ಹಾಕಿಲ್ಲ. ನೋಡಿ, ಇಲ್ಲಿ ನಾನು ಬೆಣ್ಣೆ ಹಾಕ್ತಾಯಿದ್ದೀನಿ. ಇದೇ ಕಲರ್ ತುಂಬ ಬರುತ್ತೆ ನೋಡಿ, ನಾನು ಆಮೇಲೆ ತೋರಿಸ್ತೀನಿ.
ನೋಡಿ, ನಾನು ಬೆಣ್ಣೆ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಬೇಕಾದರೂ ಬೆಣ್ಣೆ ಹಾಕ್ಕೋಬೋದು, ಸಾಕು. ಈಗ ಇದನ್ನು ಮಡಿಸ್ತೀನಿ. ನೋಡಿ ಎಷ್ಟು ಕಲರ್ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಸಾಕಿದು ಎಷ್ಟು ಕಲರ್ ಇದೆ ನೋಡಿ. ಇದು ಬೆಣ್ಣೆ ದೋಸೆ. ನಾನು ಎರಡು ಥರ ಮಾಡಿ ತೋರಿಸಿದ್ದೀನಿ ಒಂದೇ ಹಿಟ್ಟಲ್ಲಿ, ಬೆಣ್ಣೆ ದೋಸೆ, ಮಸಾಲ ಬೆಣ್ಣೆ ದೋಸೆನೂ. ನೀವು ಯಾವ ದೋಸೆನಾದರೂ ಮಾಡ್ಕೋಬೋದು. ಇದೇ ಥರ ಹಿಟ್ಟು ರೆಡಿ ಮಾಡ್ಕೊಂಡ್ರೆ ನೀವು ಯಾವ ದೋಸೆಗೂ ಬರುತ್ತೆ, ಎಲ್ಲ ದೋಸೆಗೂ ಬರುತ್ತೆ. ಇದೆ ಹಿಟ್ಟು ಎಲ್ಲ ದೋಸೆನೂ ಮಾಡ್ಕೋಬೋದು. ಹೊರಗಡೆ ಹೋಗಿ ತಿನ್ನೋದ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಶುಚಿನೂ ಇರುತ್ತೆ, ರುಚಿನೂ ಇರುತ್ತೆ, ಆರೋಗ್ಯನೂ ಇರುತ್ತೆ. ನೋಡಿ, ತುಂಬ ಟೇಸ್ಟಿಯಾಗಿ ಬಂದಿದೆ. ಹೊಸಬ್ರು ಯಾರೆಲ್ಲ ಹಾಗೆ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲೆಕಲ್ ಪ್ರೆಸ್ ಮಾಡಿ, ಹಾಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ನೋಟಿಫಿಕೇಷನ್ನು ಫಸ್ಟು ನಿಮಗೆ ಬರುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ. ನೋಡಿ, ಇಲ್ಲಿ ಕೆಂಪು ಚಟ್ನಿ ಎಲ್ಲ ತೋರಿಸಿದ್ದೀನಿ. ಪುಡಿ ಚಟ್ನಿ ಒಂದು ತೋರಿಸಿಲ್ಲ. ಪುಡಿ ಚಟ್ನಿ ಹೇಗೆ ಮಾಡೋದು ಅಂತ ದೋಸೆಗೆ, ಗೀ ತಟ್ಟೆ ಇಡ್ಲಿಗೆ ಎರಡಕ್ಕೂ ಬರುತ್ತೆ ಈ ಪುಡಿ ಚಟ್ನಿ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ, ಸೇಮ್ ಕಾಯಿ ಚಟ್ನಿ, ಆಲೂಗಡ್ಡೆ ಪಲ್ಯ. ಅದಕ್ಕೇನು ಪುಡಿ ಚಟ್ನಿ, ಕೆಂಪು ಚಟ್ನಿ ಹಾಕಿರೋದ್ರಿಂದ ಅದು ಮಸಾಲ ಬೆಣ್ಣೆ ದೋಸೆ, ಇದು ಬೆಣ್ಣೆ ದೋಸೆ ಅಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.